Hi friends, good morning friends. ನಾನು ಇವತ್ತು ಗುಲ್ಬರ್ಗಾದಿಂದ ವ್ಲಾಗ್ ಮಾಡ್ತಾ ಇದ್ದೀನಿ. ನಾವು ಎಲ್ಲ ಫುಲ್ ಫ್ಯಾಮ್ಲಿ ಸೇರಿ ಸೊಲ್ಲಾಪುರಕ್ಕೆ ಸೀಟ್ನಿ ತಿನ್ನಕ್ಕೆ ಹೋಗ್ತಾ ಇದ್ದೀವಿ.
ಓಯ್,
ಅದ್ರದ್ದು ಕರೆಕ್ಟ್ ಹೆಸರು ನಾನು ದೀಪಾ ಅವ್ರಿಗೆ ಕೇಳ್ತೀನಿ ರೀ. ಹಾಯ್ ದೀಪಾ, ಎಲ್ಲಿಗ್ರಿ ಹೊರಟಿರೋದು?
ಹಲೋ, ಗುಡ್ ಮಾರ್ನಿಂಗ್. ನಾವು ಹುರುಡ ಪಾರ್ಟಿಗೆ ಹೊಂಟೀವ್ರಿ.
ಹುರುಡ ಹುರುಡ ಪಾರ್ಟಿ ಸೀಟ್ನಿ ತಿನ್ನಕ್ಕೆ ಹೊರಟಿದ್ದೀವಿ ಫುಲ್ ಫ್ಯಾಮ್ಲಿ.
ಹುರುಡ ಪಾರ್ಟಿ, ಶೀತ್ನಿ ತಿನ್ನಕ್ಕೆ.
ಹಾಗೆ ದೀಪಾ ಅವ್ರ ಫ್ರೆಂಡ್ಸನ್ನು ಬರ್ತಾರೆ. ಟೋಟಲ್ ಒಂದು ಹದಿನಾರು ಜನ ಹೋಗ್ತಾ ಇದ್ದೀವಿ. ನಾನು ಫಸ್ಟ್ ಟೈಮ್ ಹೋಗ್ತಾ ಇರೋದು. ನಮ್ಮ ಮನೇಲಿ ಎಲ್ಲರೂ ಇವ್ರು ಹೋಗಿ ಬಂದಿದ್ದಾರೆ, ಪ್ರತಿ ವರ್ಷ ಹೋಗ್ತಾರೆ ಇವರು. ಇದೆಷ್ಟನೇ ಸರಿ ರೀ ನೀವು?
ಇದು ಏನಂತೂ ಫಿಫ್ಟೀನ್ ಸಿಕ್ಸ್ಟೀನ್ ಇರ್ಬೋದು ಮೇ ಬಿ.
ಹಾಂ ಹಾಂ ಸೀಸನ್ ಬಂದಾಗ ಕಂಟಿನ್ಯೂ ಆಗಿ ಒಂದು ಎರಡು ಮೂರು ಸರಿ ಹೋಗಿ ಅಟೆಂಡ್ ಆಗಿ ಬರ್ತಾರೆ. ನಾವು ಫಸ್ಟ್ ಟೈಮು, ನಾನು ಬೆಂಗಳೂರಿಂದ ಬಂದೀನಿ. ಊರಿಂದ ಅಮ್ಮ ಅಕ್ಕ ಎಲ್ಲರೂ ಬಂದಿದ್ದಾರೆ. ಬನ್ನಿ ನೋಡೋಣ ಹೇಗಿರುತ್ತೆ ಅಂತ. ಹಾಯ್ ಫ್ರೆಂಡ್ಸ್, ಹೋದ್ಮೇಲೆ ತಿಳಿಸ್ತೀವಿ.
ಹೋದ್ಮೇಲೆ ತಿಳಿಸ್ತೀವಿ, ತಿಂದ ಮೇಲೆ ಎಕ್ಸ್ಪೀರಿಯನ್ಸ್ ಹೇಳ್ತೀವಿ.
ಸೀತ್ನಿ ತಿನ್ನೋದು ಇನ್ಕ್ಲೂಡಿಂಗ್ ಊಟ ತಿಂಡಿ ಎಲ್ಲನೂ ಅಲ್ಲೇ ಇರುತ್ತೆ.
ಹೌದಮ್ಮ ದೀಪಾ, ಆಯ್ತಾ?
ಟೈಮಿಂಗ್ಸ್ ಬಂದು ಬೆಳಗ್ಗೆ ಒಂಬತ್ತು ಗಂಟೆಗೆ ಇರುತ್ತೆ. ಬನ್ನಿ, ತಿಂಡಿನೂ ಅಲ್ಲೇ ಸಿಗುತ್ತೆ.
ಇದು
ತಿಂಡಿ ವಿತ್ ಊಟ ಸೀತ್ನಿ ಎಲ್ಲನೂ.
ಇದು ಒಂದು ವಯರ್ ಇತ್ತು ಅಭಿಷೇಕ್, ಖಾಲಿನೇ ಹೊಂಟಿವಲ್ಲ ಅಭಿಷೇಕ್.
ನಾನು ಫಸ್ಟ್ ಟೈಮು, ನನಗೆ ಅಷ್ಟು ಐಡಿಯಾ ಇಲ್ಲ.
ಇದು ವಯರ್ ಇತ್ತು, ಖಾಲಿನೇ
ನೋಡೋಣ, ಅಲ್ಲಿ ಹೋದ್ಮೇಲೆ ಎಲ್ಲ ಕಂಪ್ಲೀಟಾಗಿ ವಿಡಿಯೋ ಮಾಡಿ ನಿಮಗೆ ಅಪ್ಲೋಡ್ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಬನ್ನಿ ಈಗ ಸೊಲ್ಲಾಪುರ್ಗೆ ಹೋಗೋಣ ಎಲ್ಲರೂ.
ಬೇರೆ ತರ್ತೀವಿ ನಾವು.
ಅಮ್ಮ ಹೇಗನ್ನಿಸ್ತಾ ಇದೆ ಅಕ್ಕ?
ಹ್ಞೂ
ಹೋಗ್ತಾ ಇದ್ದೀವಿ, ತಿಂದ್ಮ್ಯಾಗ ಗೊತ್ತಾಗುತ್ತೆ.
ನಾವು ಸೀತ್ನಿ ತಿನ್ನಕ್ಕೆ ಹೋಗ್ತಾ ಇದ್ದೀವಿ. ಸೀತ್ನಿ ತಿನ್ನಕ್ಕೆ ಹೊರಟಿದ್ದೀವಿ ಎಲ್ರು.
ತಿಂದ ಮೇಲೆ ಹೇಳ್ತೇವಂದ್ರ ಭಾಳ ಸಣ್ಣ ಸತ್ತ ಆಮೇಲೆ
ತಿಂದ್ಮೇಲೆ ಹೇಳ್ತಾರಂತ ನೋಡಕ್ಕ. ದೀಪಾ,
ನಾವು ದೇವದುರ್ಗದ ಬಂದ್ವಿ.
ಹಾ, ಅಮ್ಮ ಊರಿಂದ ಬಂದಿರೋದು.
ನೀವು ನೀವು ಎಲ್ಲಿ ಇದಕ್ಕೆ ಹೋಗ್ಬಾರ್ದು ದೇವ್ರ
ಮಂಜಕ್ಕ, ದೀಪಾ ಹೆಂಗ ಅನಿಸ್ತಾ ಇದೆ?
ಬಾಯ್. ಹಲೋ,
ಹೆಣ್ಮಕ್ಳಿಗೆ ನೋಡ್ಲಾರ್ದ.
ಚೆನ್ನಾಗಿ ಅನಿಸ್ತಿದೆ. ನಾವು ಹೋದ್ಮೇಲೆ ಹೇಳ್ತೀವಿ ಯಾವ ತರ ಅನಿಸುತ್ತೆ ಅಂತ.
ಅಲ್ಲ, ಓ ಆಮೇಲೆ ಕಮೆಂಟ್ ಮಾಡ್ತಾರೆ ಹೆಂಗನ್ಸುತ್ತೆ ಅಂತ.
ಯಾ ಹೌದು.
ಪ್ರೈಸ್ ಏನಿದೆ ದೀಪಾ ಅವರೇ?
ಪ್ರೈಸ್ ಸಿಕ್ಸ್ ಥರ್ಟಿ ಇರ್ಬೋದು ಅನಿಸ್ತದೆ.
ಹೌದ್ರಾ? ಎಕ್ಸಾಕ್ಟ್ ಪ್ರೈಸ್ ಗೊತ್ತಿಲ್ಲ.
ಒಂದು ಫಿಫ್ಟಿ ರುಪೀಸ್ ಎಕ್ಸ್ಟ್ರಾ ಮಾಡಿದ್ದಾರೆ.
ಓಕೆ,
ಪ್ರತಿ ವರ್ಷ ಒಂದು ಟ್ವೆಂಟಿ ಥರ್ಟಿ ರುಪೀಸ್ ಏರಿಸ್ತಾ ಇರ್ತಾರೆ ಹಾಗೇನೆ.
ಹ್ಞೂ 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 ಓಕೆ ಓಕೆ ಹಾಂ ಹಾಂ. ನಮ್ಮ ಸೋನುನು ಬರ್ತಾ ಇದ್ದಾನೆ ಈ ವರ್ಷ ಸೀತ್ನಿ ತಿನ್ನಕ್ಕೆ. ಫಸ್ಟ್ ಜರ್ನಿ ಮಹಾರಾಷ್ಟ್ರಕ್ಕೆ, Solapur.
ಹ್ಮ್ ನೀವು ಸೀಟ್ನಿ ತಿನ್ನಕ್ಕೆ ಹೋಗ್ತೀವಿ ಅಂತ ಹೇಳ್ರಿ ಸಾಬ್ರು.
ಅಲ್ಲ ಸಿಂಧು, ಅಲ್ಲ ಶಿನ್ನು, ಸೋನು ಹಾಯ್ ಮಾಡಿ, ಗುಡ್ ಮಾರ್ನಿಂಗ್ ಮಾಡು.
ನಾವು ಒಂದೆರಡು ಬಾಯಿ ಆಡಿಸಿ ಬರ್ತೀವಿ.
ನಮಸ್ತೆ, good morning.
Good morning
Hello, good morning Bengaluru. ನೋಡ್ರಿ,
Sindhu ಮಾಮ.
ನಿನ್ ಮೊಬೈಲ್ ತಗೊಂಡ ನೋಡು.
ಹ್ಞೂ ಎಷ್ಟು ಸಲ ಹೋಗಿ ಬಂದ್ಯಾ?
Hi friends, good morning. ನಾವು ಲಾಸ್ಟ್ ಟೈಮ್ ವಿಸಿಟ್ ಮಾಡಿದ್ವಿ, ತುಂಬ ಚೆನ್ನಾಗಿತ್ತು.
ನೋಡಿ,
ಹ್ಞೂ
ಟೇಸ್ಟ್ ಕೂಡ ಅಷ್ಟೇ ತುಂಬ ಚೆನ್ನಾಗಿತ್ತು.
ಹ್ಞೂ
ನೋಡೋಣ ಈ ಸರಿ ಹೇಗೆ ಮಾಡಿರ್ತಾರೆ ಅಂತ ಹೇಳ್ಬಿಟ್ಟು ನಾವು ಹೋದ್ಮೇಲೆ ನಾವು ನಿಮಗೆ ಕಮೆಂಟ್ಸ್ ಮಾಡ್ತೀವಿ.
ನೀ ಎತ್ಕೋ, ನಾವೆಲ್ಲ ತಗೊಂಡ್ ಬರ್ತೀವಿ. ನೀವು ಹಿಂಗೆ ಸ್ವೆಟರ್ ಹಾಕೋದು ತಳಿನೂ ಕಟ್ಟಿ ಒಂದೊಂದು ಬಾಟ್ಲಿ ಹಡ್ಡಿಗೆ
ಹ್ಞೂ ತಿಂದಾದ್ಮೇಲೆ ಹೇಗಿರುತ್ತೆ ಅಂತ
ತಿಂದಾದ್ಮೇಲೆ ಹೇಗಿರುತ್ತೆ ಅಂತ ನೋಡೋಣ.
ಹಾಕೋದು ಬಟ್ಟೆ
ಹಾಂ ಹೇಳ್ತೀನಿ ಬ್ಲಾಗಲ್ಲಿ.
ಹಾಂ ಹಾಂ.
ಓಕೆ, ಬಾಯ್ ಬಾಯ್. ಮತ್ತೆ ನಾನು ಅಲ್ಲಿ ಹೋದ್ಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ.
ಫುಲ್ ಆಯ್ತಾ ಬುಡ ಇರೋದಲ್ಲ.
ಹಾಂ ಅಲ್ಲ ಶೇನು, ಹಾಂ ಶೇನು, ನೀವು ಬಾಯ್
ಹ್ಮ್
ಏ ಬ್ಯಾಡ, ಹಾಕು
ಮಾಡಿರಿ.
ನಾವು ಬಂಗಾರನ ಕರ್ಕೊಂಡು
ಸಿದ್ದು.
ಗಾಡಿಯಾಗ ಹಾಕೊಂಬ್ರಿ, ಫುಲ್ ಶೆಕೆ ಶೆಕೆ ಆಗತ್ತದ ಇವಾಗ.
ಖುಷಿನಾ ಖುಷಿನಾ ನಮ್ಮ ಅಪ್ಪಾಜಿನ.
ಸ್ಮೈಲ್ ಸ್ಮೈಲ್ ಸ್ಮೈಲ್. ಬನ್ರಿ ಬನ್ರಿ.
ಎರಡು ತಗೊಂಡಿರು ಅವ್ನಿಗೆ ಎಷ್ಟು.
ಫ್ರೆಂಡ್ಸ್, ನಾವೀಗ ಬಂದು ರೀಚ್ ಆದ್ವಿ. ಗುಲ್ಬರ್ಗಾದಿಂದ Solapurಗೆ ಟೂ ಅವರ್ಸ್ ಆಗುತ್ತಷ್ಟೇ. ನಾವು ಟಿ ಟಿ ತೊಗೊಂಬರ್ಬೇಕು ಅನ್ಕಂಡ್ವಿ, ಬಟ್ ಟಿ ಟಿ ಹದಿಮೂರು ಜನ ಮಾತ್ರ ಇಡಿಸೋದು, ನಾವು ಹದಿನಾರು ಜನ ಇದ್ವಿ. ಹಂಗಾಗಿ ಈ ವೆಹಿಕಲ್ ತೊಗೊಂಬಂದಿದ್ದೀವಿ. ಫ್ರೆಂಡ್ಸ್, ಈಗ ನಾವು ಬೆಳೆಸಿ ತಿನ್ನಕ್ಕೆ ಬಂದಿದ್ದೀವಿ. ಇದು ಫುಲ್ ಊರು ಹೊರಗಡೆ ಇರೋದು ಪ್ಲೇಸು, ತೋರಿಸ್ತೀನಿ ನಾನು ನಿಮಗೆ. ಫುಲ್ ತೋಟ ಇದು. ಡಿಸೆಂಬರ್, ಜನವರಿ, ಫೆಬ್ರವರಿ ಲಾಸ್ಟ್ ಮೂರು ತಿಂಗಳು ಇರುತ್ತಂತೆ. ಬನ್ನಿ ನೋಡೋಣ ಹೇಗಿದೆ ಅಂತ. ಫುಲ್ ತೋಟ ಅನಿಸುತ್ತೆ ಇದು. ತುಂಬ ವಿಶಾಲವಾಗಿದೆ, ತುಂಬ ಚೆನ್ನಾಗಿದೆ. ಬನ್ನಿ ಹೋಗೋಣ.
ಫ್ರೆಂಡ್ಸ್, ನಾವು ಇದನ್ನ ಕುಳ್ಳು ಅಂತ ಕರಿತೀವಿ. ಸಗಣಿಯಿಂದ ತಟ್ಟಿ ಬಿಸಿಲಿಗೊಣಸಿ ಮಾಡಿರೋದು. ಇದರಿಂದನೇ ಕೆಂಡ ಹಾಕಿ ಇದು ಬೆಳೆಸಿ ಸುಡ್ತಾರೆ. ಬನ್ನಿ ಒಳಗೋಗಿ ತೋರಿಸ್ತೀನಿ ನಾನು. ನಾನು ಫಸ್ಟ್ ಟೈಮ್ ಬಂದಿರೋದು ಇಲ್ಲಿಗೆ. ಬನ್ನಿ ಯಾವ ಥರ ಎಲ್ಲ ಇದೆ ಅಂತ ನೋಡ್ಕೊಂಬರೋಣ.
ಇಲ್ಲಿ ಫ್ಯಾಮ್ಲಿ ಫ್ರೆಂಡ್ಸು ಏನಾದರೂ ಬ್ಯಾಚ್ ವೈಸ್ ಬಂದರೆ ಈ ಥರ ಇಲ್ಲೇ ಕುಂತು ಊಟ ಮಾಡೋಕ್ಕೆ ವ್ಯವಸ್ಥೆ ಇದು. ನೋಡ್ಬೋದು ನೀವು. ಇದು ವರ್ಸು, ನಮ್ಮ ಕಡೆ ವರ್ಸ್ ಅಂತೀವಿ. ಮಂಚದ್ದು, ಕಟ್ಟಿಗೆದು ಇರುತ್ತೆ, ಮಂಚದ್ದು ಇರುತ್ತೆ. ಇದು ಮಂಚದ್ದು ನೋಡಿ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಮೇಲೆ ಗಿಡಗಳು, ಸಪೋಟ ಗಿಡ, ಮ್ಯಾಂಗೋ ಗಿಡ ಇದೆ. ಕೆಳಗಡೆ ಕೂತುಣಕ್ಕೆ ತುಂಬ ಚೆನ್ನಾಗಿದೆ. ಗೇಮ್ ಆಡೋಕ್ಕೆ ಮಕ್ಕಳದು ಗೇಮ್ಸಿಂದು. ಬನ್ನಿ breakfast ಏನಿದೆ ಅಂತ ನೋಡೋಣ.
ಫ್ರೆಂಡ್ಸ್, ಈ ಪ್ಲೇಸಿಗೆ ಬರಬೇಕಾದ್ರೆ ಎರಡು ದಿನ ಮುಂಚೆನೇ ಬುಕ್ ಮಾಡಿರಬೇಕು. ಇವರೇ ಓನರು. ನಾವು ಬುಕ್ಕಿಂಗ್ ಎಷ್ಟು ಜನ ಮಾಡಿರ್ತೀವಿ ಅಂತ ಅವರು ಟೋಕನ್ ಕೊಡ್ತಾರೆ. ಟಿಫಿನ್ದು ಬೇರೆ ಇರುತ್ತೆ, ಲಂಚ್ದು ಬೇರೆ ಇರುತ್ತೆ. ನಾವು ಲಂಚ್ದು ಸಾಯಂಕಾಲ ಐದು ಗಂಟೆಗೆ ತೊಗೊಂಡಿದ್ವಿ, ಸಿಹಿ ತಿನ್ನಿದ್ದು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ತೊಗೊಂಡಿದ್ವಿ. ಹಾಗಾಗಿ ಅವ್ರು ಎಷ್ಟು ಜನ ಮೆಂಬರ್ಸ್ ಅಂತ ಬರ್ಕೊಳ್ತಾ ಇದ್ದಾರೆ.
ದೀಪಾ, ಗುಲ್ಬರ್ಗ ದೀಪಾ ಅವರೇ, ದೇವದುರ್ಗ ದೀಪಾ,
ಹಾಯ್. ಹಾಯ್ ಮಾಡಮ್ಮ ಸೋನು ಅಲ್ಲಿಗ.
ಆಯ್ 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 ಹಾಯ್.
ಹಾಯ್.
ಶಿಲ್ಪಾ ತಳ ಇವ.
ಫ್ರೆಂಡ್ಸ್, ಈಗ ಟಿಫಿನ್ ಮಾಡಕ್ಕೆ ಹೋಗ್ಬೇಕು, ಬನ್ನಿ. ನಾವೀಗ breakfast ಮಾಡಕ್ಕೆ ಹೋಗ್ತಾ ಇದ್ದೀವಿ. ಬನ್ನಿ ಏನಿದೆ ಅಂತ ನೋಡೋಣ. ಚೆನ್ನಾಗಿದೆ ನೋಡಿ, ಎಲ್ಲ ಗಿಡದ ಕೆಳಗಡೆ ಈ ಥರ ಚೇರ್ಸ್ ಹಾಕಿ ಕೆಳಗಡೆ ಬೆಡ್ಶೀಟ್ ಹಾಕಿದ್ದಾರೆ. ವರ್ಷ ಓಕೆ, ಫ್ರೂಟ್ಸ್ ಇದೆ, ಚೇಪೆಕಾಯಿ, ಕಲ್ಲಂಗಡಿ,
साखर कमी,
ಹಾಗೆ ಚಾಟ್ಸ್,
स्ट्रॉंग म्हणताने.
ಟಿಫಿನ್, ಅವಲಕ್ಕಿ. ಓಕೆ, ಫಸ್ಟು ಫ್ರೂಟ್ಸ್ ತಗೊಂಡು ಆಮೇಲೆ ತಿಂಡಿ ತಿನ್ನಬೇಕು. ತಿಂಡಿ ಅವಲಕ್ಕಿ ಮಾಡಿದ್ದಾರೆ, ಬನ್ನಿ. ನಾವೀಗ breakfast ಅವಲಕ್ಕಿ ಹಾಕೊಂಡ್ಬಂದಿದ್ದೀವಿ. ಅವಲಕ್ಕಿ ಮಿಕ್ಸರ್.
ಬನ್ನಿ ಟಿಫನ್ ಮಾಡೋಣ.
ಟಿಫಿನ್ ಹೇಗಿದೆ?
ಹಾಯ್ ಫ್ರೆಂಡ್ಸ್, ಚೆನ್ನಾಗಿದೆ, ಸೂಪರ್.
ಚೆನ್ನಾಗಿದೆ ಟೇಸ್ಟು?
ಟಿಫನ್ ಬಂದ್ಬಿಟ್ಟು ಇದರಲ್ಲಿ ನಮಗೆ ಸ್ಪೆಷಲ್ ಆಗಿ ಅವಲಕ್ಕಿ ಮಾಡಿದ್ದಾರೆ.
ಹ್ಞೂ ಹ್ಞೂ
ಇದ್ರ ಜೊತೆ ಮಿಕ್ಸ್ಚರು, ಒಂದು ನಿಂಬೆ ಹೋಳು. ಟೇಸ್ಟ್ ಚೆನ್ನಾಗಿದೆ.
ಚೆನ್ನಾಗೈತಾ? ಬನ್ರಿ ತಿನ್ನೋಣ ಕೂಡ ಮಿಲಿ. ಫ್ರೆಂಡ್ಸ್, ಅಲ್ಲಿ ಫೈರ್ ಹಾಕಿದ್ದಾರೆ, ಅದು ಅದರಲ್ಲೇ ಜೋಳ ಸುಡೋದು, ಅದಕ್ಕೆ ಸಿದ್ನಿ ಅಂತೀವಿ ನಮ್ಮ ಕಡೆ. ಅದೇ ಪ್ರೊಸೀಜರ್ ಅಂತ ತೋರಿಸ್ತೀನಿ ನಾನು ನಿಮಗೆ. ನಮ್ಮದು breakfast ಆಯಿತು, ಇನ್ನು ಇವ್ರು ಮಾಡ್ತಾ ಇದ್ದಾರೆ. ಚೆನ್ನಾಗಿತ್ರಾ?
ಮಸ್ತ್.
ಮಸ್ತ್. ದೀಪ ಅವ್ರದ್ದು ಆಯಿತು breakfast.
ಇದು ಎರಡನೇ ರೌಂಡ್ ಅದ ನಾನು.
ಎರಡನೇ ರೌಂಡ್ ಫ್ರೂಟ್ಸ್ ತಿಂತಾ ಇದ್ದಾರೆ. ನಿಮ್ಮದು?
ನಮ್
ಅವ್ರದ್ದು ಆಯಿತು. ಚೆನ್ನಾಗಿದೆನಾ ನಿಮ್ಮದು? ಅವ್ರು ಯಾಕೋ ತಿಂತಾ ಇಲ್ಲ, ಡಯಟ್ ಮಾಡ್ತಾ ಇದ್ದಾರೆ.
ತುಂಬಾ ಚೆನ್ನಾಗಿರತ್ತೆ. ಹಾ, ನೋಡಿದ್ರೆ ಗೊತ್ತಾಗತ್ತಲ್ಲ ಡಯಟ್ ಮಾಡ್ತೀವಂತ.
ಅವರು ಅವಲಕ್ಕಿ ತಿಂದು ನೆಕ್ಸ್ಟ್ ಫ್ರೂಟ್ಸ್. ಸುಮ್ಮನೆ ಜೋಕ್. ಹಾಂ,
कुछ नहीं लिए मैं डाइट पे हूँ।
ಹಾ.
ಇವರೆಲ್ಲ ದೀಪನ್ ಫ್ರೆಂಡ್ಸು, ಕಾಲೇಜ್. ಅಭಿ ಇವರು ಅಂತೂ ಫುಲ್ಲು ಬ್ಯುಸಿ, ಇವ್ರನ್ನ ಮಾತಾಡ್ಸಂಗೆ ಇಲ್ಲ. ಹ್ಞೂ,
ಹಾಯ್.
ಎಲ್ಲಿಗೆ ಬಂದಿರಾ ಎಲ್ರು?
ಹಾಯ್, ಸಿಂಗಿ ಮಾಡ.
ಎಲ್ಲಿಗೆ?
Singi mala ಸಿದ್ನಿ ತಿನ್ನಕ್ಕೆ.
ಯಾವ ಊರು? ಹಾ,
Solapur.
Hi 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 madam.
hi hi Hi.
ನೀವು ಬನ್ನಿ ನೆಕ್ಸ್ಟ್ ಟೈಮ್ ಅಂತ ಹೇಳ್ಬೇಕು ನೋಡೋರ್ಗೆಲ್ಲ.
ಹಾ, ಹಾಗೆ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
thank you
Thank you, welcome welcome welcome.
Sonu. Hi
उसका भी अंगूठा दिखा देना.
friends, ನಾವೀಗ ಸೀತಿ ತಿನ್ನಕ್ಕೆ Solapur ಕ್ಕೆ ಬಂದಿದ್ದೀವಿ. ಎಲ್ಲರೂ ಇಲ್ಲಿದ್ದೀವಿ, ನೋಡ್ಬೋದು ನಮ್ಮ ಫ್ಯಾಮಿಲಿ ಫುಲ್ಲು.
ಪ್ರೆಗ್ನೆಂಟ್
ಗಿಡಗಳು ಕೆಳಗಡೆ ಚೇರ್ಸ್ ಹಾಕಿದ್ದಾರೆ.
ಸೋನು ಅಜ್ಜಿ.
ಹಾಂ, ವರ್ಸು ಕುರ್ಚಿ ತುಂಬ ಚೆನ್ನಾಗೈತೆ ವೆದರ್ ಮಾತ್ರ. ಬಂದು ಇಲ್ಲಿ ಟೈಮ್ ಸ್ಪೆಂಡ್ ಮಾಡ್ಬೋದು. ಫ್ರೆಂಡ್ಸು ಹಾಗೆ ಫ್ಯಾಮ್ಲಿ ಬ್ಯಾಚ್ ವೈಸ್ ಬರಬೇಕು ಗ್ರೂಪು ಅಂದರೆ ಚೆನ್ನಾಗಿರುತ್ತೆ. ಸಿಂಗಲ್ ಫ್ಯಾಮ್ಲಿ ಬಂದರೆ ಅಷ್ಟೊಂದು ಇಂಟ್ರೆಸ್ಟ್ ಇರಲ್ಲ. ಇಲ್ಲಿ ಎಲ್ರೂ ಫುಲ್ ಗ್ರೂಪ್ ಆಗೇ ಬಂದಿರೋದು ಇಲ್ಲಿಗೆ. ಓಕೆ, ನೆಕ್ಸ್ಟ್ ಏನು ಪ್ರೊಸೀಜರ್ ಅಂತ ನೋಡೋಣ. ಈಗೆಲ್ಲ ತಿಂಡಿ ಎಲ್ಲ ಮುಗಿಸ್ಕೊಂಡ್ವಿ. ನೆಕ್ಸ್ಟು ಸೀತ್ನಿ ಕೊಡ್ತಾರಂತೆ. ಒಂದು ಸ್ವಲ್ಪ ಗ್ಯಾಪ್ ಮಾಡಿ ನಾವು ಸೀತ್ನಿ ತಿನ್ನಬೇಕು. ಫ್ರೆಂಡ್ಸ್, ಈ ಜಾಗದ ಹೆಸರು ಸಿಂಗೆಮಾಳ. ಇದು ಸೊಲ್ಲಾಪುರಲ್ಲಿ ಇರೋದು. ತುಂಬಾ ಚೆನ್ನಾಗಿದೆ. ನೀವು ಒಂದ್ಸರಿ ಯಾರಾದ್ರೂ ಸೀತ್ನಿ ಬೆಳೆಸಿ ತಿನ್ಬೇಕು ಅಂದ್ರೆ ಬಂದು ಒಂದ್ಸರಿ ವಿಸಿಟ್ ಮಾಡಿ. ಬೆಳಗ್ಗೆ ಒಂಬತ್ತು ಗಂಟೆಗೆ ಸ್ಟಾರ್ಟ್ ಆಗುತ್ತೆ. Breakfast ಇಂದ ಮಧ್ಯಾಹ್ನ ಸೀತ್ನಿ ಬೆಳೆಸಿ ಎಲ್ಲ ಸಿಗುತ್ತೆ, ಊಟನೂ ಸಿಗುತ್ತೆ. unlimited, ಎಷ್ಟಾದ್ರೂ ತಿನ್ಬೋದು. ಗುಡಿಸಲು ಇಲ್ಲಿದಾವ ನೋಡಿ ಸೀತ್ನಿ.
तीन चार फुट चालू है.
ಇಲ್ಲಿನೂ ಮಾಡ್ತಾ ಇದ್ದಾರಾ ಫ್ರೆಂಡ್ಸ್? ಇದಕ್ಕೆ ಸೀತ್ನಿ ಅನ್ನೋದು. ಇದು ಜೋಳ, ಇದು ಹಸಿದಿದೆ. ಇದನ್ನ ಸುಟ್ಟು ಕೊಡ್ತಾರೆ, ತಿನ್ಬೇಕು ನಾವು. ಇಲ್ಲಿ ಮಾಡ್ತಾ ಇದ್ದಾರೆ ನೋಡಿ. ಇದು ಮಾರ್ತೀರಾ ಆಂಟಿ?
हाँ,
ಇದನ್ನ ಮಾರ್ತೀರಾ? ಹೆಂಗೆ?
मालक
ಹಾ ಹಾ ವಾವ್, ಚೆನ್ನಾಗಿದೆ. ಎಷ್ಟು ದಿನ ಇರುತ್ತೆ ಅಂಕಲ್ ಇನ್ನು?
तुमचं ಇನ್ನ ಪಂದ್ರ ದಿನ.
ಇಪ್ಪತ್ತು ದಿನ. ಹ್ಮ್
हाँ, पंद्रह पंद्रह ದಿವಸ.
ಹದಿನೈದು ದಿನ, ಪಂದ್ರ ದಿನ ಅಂದ್ರೆ ಹದಿನೈದು ದಿನ.
ಇನ್ನು ಹದಿನೈದು ದಿನ ಇರುತ್ತಂತೆ ಲಾಸ್ಟು. ಯಾವಾಗಿಂದ ಸ್ಟಾರ್ಟ್ ಆಗುತ್ತೆ?
ಡಿಸೆಂಬರ್
ಡಿಸೆಂಬರ್.
एक तारखे,
ಹ್ಮ್ ಹ್ಮ್
ಏನು ಕೊಡ್ತಾರೆ?
ಒಂದ್ ತಾರೀಕಿಗೆ ಚಾಲೂ ಆಯ್ತು ನೋಡಿ.
ಡಿಸೆಂಬರ್ ಒಂದಕ್ಕೆ ಸ್ಟಾರ್ಟ್ ಆದರೆ ಫೆಬ್ರವರಿ ಫುಲ್ ಎಂಡ್ವರೆಗೂ ಇರುತ್ತೆ.
ಹಾ ಹಾ ಹಾ
ಬಂದು ಸೀತ್ನಿ ತಿಂದು ಊಟ ಮಾಡ್ಕೊಂಡು ಹೋಗ್ಬೋದು. ಎಲ್ಲಿಯವ್ರು ಅಂಕಲ್ ನೀವು?
ಇಲ್ಲೇ ಕುಂತಾರೆ, ಇಲ್ಲೇ ಇಲ್ಲೇ.
ಹಾಂ, Solapur.
ಹಾ.
ಹ್ಞೂ ಹ್ಞೂ ಕುಮಟಾ.
ಕುಮಟಾ ರೀ.
ಹಾ, Solapur.
ಹ್ಞೂ ಹ್ಞೂ ತಿಕ್ಕಿ ಕ್ಲೀನ್ ಮಾಡ್ತಾ ಇದ್ದಾರೆ.
Solapur ಕುಮಟಾ ಒಂದು. ಆಂಟಿ ಅಂದ್ರ ಅಕ್ಕ ಅಂದಂಗ್ರಿ.
ಹ್ಮ್.
ಚಿಕ್ಕಮ್ಮ.
ಚಿಕ್ಕಮ್ಮಕ್ಕ
ಹಾ, ಚಿಕ್ಕಮ್ಮ.
ಹಾ ಹಾ, ಚಿಗವ್ವ.
ಚಿಗವ್ವ. ಆಂಟಿ ಅಂದ್ರೆ ಚಿಗವ್ವ.
ಯಾವ ಊರು ಆಂಟಿ ನಿಮ್ದು?
ನಾವು ಇದ್ದೇವ್ರಿ ಇದ್ದೇವ್ರಿ.
Solapur.
ಹ್ಮ್, ಚಲೋ.
ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇದ್ದೀರಾ, ಉಯ್ಯಾಲೆ ಆಡ್ತಾ ಇದ್ದೀವಿ. ಅಮ್ಮ, ನಾನು, ಅಕ್ಕ ಎಲ್ಲರೂ, ಸಿದ್ದು, ದೀಪ ಎಲ್ಲರೂ ಸೇರಿ. ತುಂಬ ಚೆನ್ನಾಗಿತ್ತು, ನಮಗಂತೂ ತುಂಬಾ ಇಷ್ಟ ಆಯಿತು. ನೋಡ್ಬೋದು ನೀವು. ಮುಂಚೆ ಎಲ್ಲ ಚಿಕ್ಕವರಿದ್ದಾಗ ಈ ಥರ ಆಟ ಆಡ್ತಾ ಇದ್ವಿ. ಮರಗಳಿಗೆ ಕಟ್ಟಿ ಹಗ್ಗ ಕಟ್ಟಿ ಆಟ ಆಡ್ತಾ ಇದ್ವಿ. ಈಗ ಎಲ್ಲಿ ಇಲ್ಲ, ಆ ಥರ ಮರಗಳೇ ಇಲ್ಲ ಫಸ್ಟ್ ಆಫ್ ಆಲ್. ನೋಡ್ಬೋದು, ನಂಗಂತೂ ತುಂಬಾ ಖುಷಿ ಆಯಿತು.
ಫ್ರೆಂಡ್ಸ್, ಇಲ್ಲಿ ಬದ್ನಿಕಾಯಿ ಉಳ್ಳಾಗಡ್ಡಿ ಸುಡ್ತಾ ಇದ್ದಾರೆ. ಇದನ್ನು ತಿನ್ನಕ್ಕೆ ಕೊಡ್ತಾರೆ ನಮಗೆ. ಇದು ನೋಡ್ಬೋದು, ಉಳ್ಳಾಗಡ್ಡಿ ಇದ್ರಲ್ಲಿ ಹಾಕಿ ಸುಡ್ತಾರೆ.
ಯಾವ್ದವ್ರು?
ಬೆಂಗಳೂರು ಆಂಟಿ.
ಹ್ಞೂ, ಆ ಭಾಷೆ ಬೇರೆ.
ಹಾಂ, ಇಷ್ಟು ಬದನೆಕಾಯಿ ನೋಡ್ಬೋದು ಎಷ್ಟು ಕೆ ಜಿ ಇದೆ. ನೀವು ಆಂಟಿ ಎಲ್ಲಿಯವರು?
ನಾವು ಕುಮಟಾದವ್ರು.
ಇಲ್ಲೇನಾ, ಕುಮಟಾದವರಾ? ಹಾಂ ಹಾಂ. ನೋಡ್ಬೋದು ನೀವು ಬದ್ನಿಕಾಯಿ ಹಾಗೆ ಉಳ್ ಈರುಳ್ಳಿ ಎರಡು ಸುಟ್ ಈ ಥರ ಅದ್ರಲ್ಲಿ ಸುಟ್ಟು ಇಲ್ಲಿ ಈ ಥರ ತೆಗೆದು ಹಾಕಿದ್ದಾರೆ.
ಹ್ಞೂ,
ಇದನ್ನ ಸೀತ್ನಿ ಜೊತೆ ತಿನ್ಬೇಕಾ ಆಂಟಿ?
ಹಾಂ,
ಹಾಂ, ಸೀತ್ನಿ ಜೊತೆ ತಿನ್ಬೇಕಂತೆ.
ನೋಡಿ ಎಷ್ಟು ಚಂದ ಮಾತಾಡ್ತಾರೆ.
ಹಾಯ್ ಆಂಟಿ, ಈಗ ಬಂದ್ರಾ?
ಹಾಯ್ ಹಾಯ್, ನಾ ಈಗ ಬಂದ್ವಿ.
ಯಾಕೆ ಲೇಟ್ ಆಯ್ತು?
ಲೇಟ್ ಮತ್ತೆ ಇಷ್ಟು ಬೇಗ ಬಂದು ಏನ್ ಮಾಡ್ಬೇಕು? ನಿಮ್ದೆಲ್ಲ ಟಿಫಿನ್ ಅದು ಇತ್ತು, ನಾವು ಮನೆಗೆ ಟಿಫಿನ್ ಅದು ಮುಗಿಸ್ಕೊಂಡು ಬಂದ್ವಿ.
ನೀವು ಮನೇಲೆ ಮುಗ್ಸ್ಕೊಂಬಂದ್ರಾ?
ಹಾ.
ಇಲ್ಲಿಲ್ವಾ?
ಶೇಂಗಾ ಬೀಜ, ಬೆಲ್ಲ, ಇದು ಕೊಬ್ಬರಿದು ಖಾರ ಪುಡಿ, ಹಾಗೆ ಶೇಂಗಾ ಚಟ್ನಿ ಹಾಕ್ಕೊಡ್ತಾರೆ ಆ ಪ್ಲೇಟಲ್ಲಿ. ಇಲ್ಲಿ ನೋಡ್ಬೋದು ಸೀತ್ನಿ ಸುಡ್ತಾ ಇದ್ದಾರೆ. ಬಿಸಿ ಬಿಸಿದಾಗಿ ಈ ಥರ ಕೈಗೆ ಕೊಡ್ತಾರೆ ನಮಗೆ. ನಾವು ಅದನ್ನ ಸ್ವಲ್ಪ ಊದ್ಬಿಟ್ಟು ತಿನ್ಬೇಕು. ಅದೆಲ್ಲ ಮಸಾಲ ಹಚ್ ಹಚ್ಕೊಂಡು ಇದ್ರ ಜೊತೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಈರುಳ್ಳಿ ಕೊಡ್ತಾರೆ ಸುಟ್ಟಿರೋದು ಕೆಂಡದಲ್ಲಿ, ಹಾಗೆ ಬದ್ನಿಕಾಯಿ, ಇಷ್ಟು ಐಟಮ್ ಇಡ್ತಾರೆ. ತೋರಿಸ್ತೀನಿ ನಾನು ನಿಮಗೆ, ನೋಡ್ಬೋದು ನೀವು ಎಲ್ಲರೂ.
ಎಲ್ಲರ ಕೈಯಲ್ಲಿ ಆ ಥರ ಸ್ವಲ್ಪನೇ ಕೊಟ್ಕೊಂಡು ಹೋಗ್ತಾರೆ, ಹಂಗೆ ಸರ್ವ್ ಮಾಡ್ತಾನೆ ಇರ್ತಾರೆ ಕಂಟಿನ್ಯೂ ಆಗಿ. ಖಾಲಿ ಆಗ್ ಯಾರ್ಯಾರು ಖಾಲಿ ಆಗುತ್ತೆ ಅವ್ರಿಗೆ ಕೊಡ್ತಾನೆ ಬರ್ತಿರ್ತಾರೆ. ಒಂದು ಫುಲ್ ಸರ್ವಂಡಿಂಗ್ ಮಾಡ್ತಾರೆ ಅವರು, ಆ ಥರ ಕೂಡಿಸ್ತಾರೆ ಎಲ್ಲರನ್ನೂ. ನೋಡ್ಬೋದು ನೀವು, ಫುಲ್ ಹಿಂಗೆ ಕೂಡ್ಸಿದ್ರೆ ಸ್ಟೆಪ್ ಬೈ ಸ್ಟೆಪ್ ಎಲ್ಲರಿಗೂ ಒಬ್ಬೊಬ್ರಿಗೆ ಒಬ್ಬೊಬ್ರಿಗೂ ಕೊಟ್ಕೊತಾನೆ ಬರ್ತಾರೆ. ತುಂಬ ಚೆನ್ನಾಗಿತ್ತು, ತುಂಬ ಇಷ್ಟ ಕೂಡ ಆಯಿತು ನಮಗೆ. ನಾವು ತಿನ್ಕೊಂಡ್ವಿ ಎಷ್ಟಾಗುತ್ತೆ ಅಷ್ಟು, ಎಷ್ಟಾದರೂ ತಿನ್ಬೋದು. ಇದೂ ಹಾಗೆ unlimited, ನೀವು ಸಾಕು ಅನ್ನೋವರೆಗೂ ಅವ್ರು ಹಾಗೆ ಬಿಸಿ ಬಿಸಿದೇ ತಗೊಂಬಂದು ಕೊಡ್ತಿರ್ತಾರೆ. ತುಂಬಾ ಚೆನ್ನಾಗಾಯಿತು, ನಮಗೂ ತುಂಬಾ ಇಷ್ಟ ಆಯಿತು.
ಮುಖ ಬರ್ಲಿ, ಹಿಂದೆ ನಿಂತ್ಕೊ, ಹಿಂದೆ ನಿಂತ್ಕೊ. ಫ್ರೆಂಡ್ಸ್, ನಾವು ಸೀತಿನ ತಿನ್ನಕ್ ಬಂದಿರೋದು ಇದೇ ತರ ಅಂತೆ ಮೆಥಡು. ಬಿಸಿ ಬಿಸಿದಾಗಿ ಕೊಟ್ಟಿದ್ದಾರೆ, ತಿಂತಾ ಇದ್ದೀವಿ, ಚೆನ್ನಾಗಿದೆ. ಬೈತಲ್ ಬಾಬಾ,
ಒಂದು ನಿಮಿಷ ಇರು.
ಹ್ಮ್ ಸೂಪರ್ ಆಗಿದೆ, ಚೆನ್ನಾಗಿದೆನಾ?
ಫ್ರೆಂಡ್ಸ್.
ಚೆನ್ನಾಗಿದೆಲ್ಲ ರೀ ಶಿಲ್ಪ. ಶಿಲ್ಪ ಅವರು ಇಲ್ಲೇ ಇರೋದು Solapur ಲ್ಲಿ. ಇವ್ರು ಫೋರ್ಸ್ ಮಾಡಿದಕ್ಕೆ ನಾವು ಬೆಂಗಳೂರಿಂದ ಬಂದ್ವಿ. ಹೋದ ವರ್ಷನೂ ಕರೆದಿದ್ರು, ಬರೋಕ್ಕಾಗಿಲ್ಲ. ಈ ಸರಿ ಬಿಟ್ಟಿಲ್ಲ. ಬನ್ನಿ ಒಂದ್ಸಲ. ನೀವು ಒಂದ್ಸರಿ ಬನ್ನಿ, ಚೆನ್ನಾಗಿ ತಿನ್ಕೊಂಡು ಹೋಗ್ಬೋದು. ಚೆನ್ನಾಗಿದೆ ಟೇಸ್ಟ್ ಮಾತ್ರ.
ಇದು ಬೇಲಂತೆ, ಇದನ್ನು ತುಂಬ ಚೆನ್ನಾಗಿತ್ತು. ಇದನ್ನು ಎಷ್ಟು ಬೇಕಷ್ಟು ಬಡಿಸ್ತಾರೆ. ಅದು ಜೋಳದಿಂದನೇ ಮಾಡಿರೋದು. ಕ್ಯಾರೆಟು, ಈರುಳ್ಳಿ, ಟೊಮೊಟೊ ಹಾಕಿ ಮೇಲೆ ಮಿಕ್ಚರ್ ಹಾಕಿ ನಿಂಬೆಹಣ್ಣು ಹಿಂಡಿರ್ತಾರೆ, ಸೂಪರಾಗಿರುತ್ತೆ. ಇದ್ರ ಜೊತೆ ನಾವು ಮಧ್ಯೆ ಮಧ್ಯೆ ಬದ್ನಿಕಾಯಿ ಬೇಯಿಸಿರೋದು ಕೊಡ್ತಾರೆ. ಫುಲ್ ಯಾವಾಗಾದ್ರೂ ಕೊಡ್ತಾರೆ. ನಾವು ಮಧ್ಯೆ ಮಧ್ಯೆ ಹಾಗೆ ಮಸಾಲ ಖಾರ, ಖಾರ ಮಸಾಲದಂತೆ ಖಾರ ಅದು ಅದು ಇರುತ್ತೆ. ಅದ್ರ ಜೊತೆ ಹಚ್ಕೊಂಡು ಉಪ್ಪು ಅದೆಲ್ಲ ಇರುತ್ತೆ, ಅದನ್ನ ಜೊತೆ ಹಚ್ಕೊಂಡು ತಿನ್ನಬೇಕು, ಸೂಪರಾಗಿರುತ್ತೆ. ನಾವು ಫಸ್ಟ್ ಟೈಮ್ ತಿಂದಿರೋದು, ನಮಗಂತೂ ತುಂಬಾ ಇಷ್ಟ ಆಯಿತು. ನೀವು ಯಾರಾದರೂ ಹೋಗ್ಬೇಕಂದ್ರೆ ಹೋಗ್ಬಿಟ್ಟು ಬನ್ನಿ. ಇದು ತಿಂದಮೇಲೆ ಮಜ್ಜಿಗೆ ಕುಡಿಬೇಕಂತೆ, ನೀರು ಕುಡಿಲೇಬಾರ್ದಂತೆ. ನೀರೇನಾದರೂ ಕುಡಿದ್ರೆ ಹೊಟ್ಟೆ ತೊಳಸುತ್ತೆ ಅಂತ ಹೇಳ್ತಾ ಇದ್ರು. ನೀವು ಎಷ್ಟು ಲೋಟ ಬೇಕಾದರೆ ಅಷ್ಟು ಲೋಟ ನೀವು ಮಜ್ಜಿಗೆ ಕುಡಿಬೋದು, ನೋಡ್ಬೋದು. ಒಬ್ಬೊಬ್ರು ಹತ್ತತ್ತು ಗ್ಲಾಸ್ ಕುಡಿತಾರೆ ಮಜ್ಜಿಗೆ, unlimited ಮಜ್ಜಿಗೆನೂ ಹಾಗೆ ತುಂಬಾ ಚೆನ್ನಾಗಿತ್ತು ಮಜ್ಜಿಗೆ ಮಾತ್ರ ಟೇಸ್ಟು. ಒಳ್ಳೆ ಜೀರಿಗೆ ಅದು ಹಾಕಿ ತುಂಬ ಚೆನ್ನಾಗಿ ಮಾಡಿದರು. ಓಕೆ ಫ್ರೆಂಡ್ಸ್, ನೀವ್ಯಾರಾದರೂ ಬರೋರಿದ್ರೆ ಫೆಬ್ರವರಿ ಎಂಡಿಂಗ್ ಒಳಗಡೆ ಬಂದೋಗಿ ನೋಡ್ಬೋದು ನೀವು. ಎಷ್ಟು ಜನ ಇದೆ, ಫುಲ್ಲು ಜನ. ಹಾಗೆ ಬ್ಯಾಚ್ ವೈಸೇ ಬರ್ತಾರೆ ಇಲ್ಲಿಗೆ ಬರಬೇಕಾದ್ರೆ, ಗ್ರೂಪ್ ಗ್ರೂಪು ತುಂಬ ಚೆನ್ನಾಗಿರುತ್ತೆ. ನಾವು ತಿಂದ್ಬಿಟ್ಟು ಒಂದು ಸ್ವಲ್ಪ ಮಲಗಿದ್ವಿ ಇಲ್ಲಿ. ಮಲಗಿ ಆಮೇಲೆ ಎದ್ದು ಗೇಮ್ ಆಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಗೇಮ್ ಆಟ ಆಡಿ ಲಾಸ್ಟಲ್ಲಿ ಊಟ ಮಾಡಿ ಆಮೇಲೆ ಹೋಗಿದ್ದು ನಾವು. ಇಲ್ಲಿ ನಮ್ಮ ಥರನೇ ಬಂದವರಿದ್ದರು, ಈ ಥರ ಭಜನೆ ಅದೆಲ್ಲ ಮಾಡ್ತಾಯಿದ್ರು, ತುಂಬ ಚೆನ್ನಾಗಿತ್ತು. ಕೆಲವೊಬ್ಬರು ನಾವು ಗೇಮ್ ಗೇಮ್ ಆಡ್ತಾ ಇದ್ದೀವಿ ಇಲ್ಲಿ. ಊಟ ಅದೆಲ್ಲ ಇನ್ನೂ ಆಮೇಲೆ ಮಾಡೋಣ ಅಂದ್ಕೊಂಡು ಸೀತ್ನಿ ಬೆಳೆಸಿ ಎಲ್ಲ ತಿಂದು ಗೇಮ್ ಆಡಿದ್ವಿ ಒಂದೆರಡು ಅವರು. ಹಾಗೆ ಅಂತಾಕ್ಷರಿ ಆಡಿದ್ವಿ, ಫೋಟೋ ಸೆಕ್ಷನ್ಸು ಎಲ್ಲ ಆಯಿತು. ಬೇರೆಯವರು ತುಂಬ ಜನ ಬಂದವರು ಹಾಗೆ ಡ್ಯಾನ್ಸ್ ಅದೆಲ್ಲ ಮಾಡ್ತಾಯಿದ್ರು, ತುಂಬ ಚೆನ್ನಾಗಿತ್ತು. ಇಲ್ಲಿಗೆ ಬರಬೇಕಂದ್ರೆ ಬ್ಯಾಚ್ ವೈಸೇ ಬರಬೇಕು, ಗ್ರೂಪ್ ಇದ್ರೇ ಚೆನ್ನಾಗಿರುತ್ತೆ. ಬಂದು ಒಂದ್ಸರಿ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ.
ಟೈಮ್ ಬಂದು ನಾಲ್ಕೂವರೆ. ನಾವೀಗ ಊಟಕ್ಕೆ ಹೋಗ್ತಾ ಇದ್ದೀವಿ. ಮಧ್ಯಾಹ್ನ ಸೀತ್ನಿ ತಿಂದಿದ್ದಾಯ್ತು, ಆಮೇಲೆ ಚೆನ್ನಾಗಿ ಗೇಮ್ ಮಾಡಿದ್ವಿ. ಊಟ ಐದೂವರೆವರೆಗೂ ಯಾವಾಗಲಾದ್ರೂ ಮಾಡ್ಬೋದು. ನಾವೆಲ್ಲ ಗೇಮ್ ಆಟಾಡಿ ಈಗ ಊಟ ಮಾಡ್ತಾ ಇದ್ವಿ. ಬನ್ನಿ ಏನೇನಿದೆ ಅಂತ ತೋರಿಸ್ತೀವಿ.
ಫ್ರೆಂಡ್ಸ್, ಇದು ಟೋಕನ್ ಕೊಡ್ತಾರೆ. ಬೆಳಗ್ಗೆ ತಿಂಡಿಗೊಂದು ಟೋಕನ್ ಇರುತ್ತೆ, ಹಾಗೆ ಮಧ್ಯಾಹ್ನ ಲಂಚ್ಗೊಂದು ಟೋಕನ್ ಇರುತ್ತೆ. ಈ ಥರ ಟೋಕನ್ ತೊಗೊಂಡೆ ನಾವು ಹೋಗ್ಬೇಕಲ್ಲಿ. ಟೋಕನ್ ಇಲ್ಲಾಂದರೆ ಅವರು ಫುಡ್ಡು ಕೊಡೋಲ್ಲ. ಬನ್ನಿ ಏನೆಲ್ಲ ಸಿಗುತ್ತೆ ಅಂತ ನೋಡ್ಕೊಂಬರೋಣ.
ಫ್ರೆಂಡ್ಸ್, ಜೋಳದ ರೊಟ್ಟಿ, ಚಪಾತಿ, ಇದು ಸಜ್ಜಿ ರೊಟ್ಟಿ, ಬದನೆಕಾಯಿ ಪಲ್ಯ, ಎಣ್ಣೆಗಾಯಿ, ಇದು ಪಿಟ್ಲ, ಇದು ಕಾಳು ಪಲ್ಯ, ಇದು ಹಸಿಮೆಣಸಿನಕಾಯಿ ಚಟ್ನಿ ಸೂಪರ್ ಆಗಿದೆ. ಇದು ದಹಿ, ಪಾಪಡು, ಸಲಾಡು. ಹಾಗೆ ಸ್ವೀಟ್ ಬಂದು ಗೋಧಿ ಗೋಧಿ ಹುಗ್ಗಿ. ನೋಡೋಣ ಹೇಗಿದೆ ಅಂತ.
ಅಂದ್ರೆ ಗೋಧಿ ಅಂದ್ರೆ ಜೋಳದ್ದೇ, ಜೋಳದ್ದು.
ಹೆಂಗೈತಕ್ಕ? ಹಾ, ಇದು ಜೋಳದ್ದಾ?
ಹ್ಮ್ ಅದು ತೋರ್ಸಿರಲ್ಲ ಅದು
ಹಾ ಹಾ ಫ್ರೆಂಡ್ಸ್, ಇದು ಜೋಳದ್ದು ಗೋಧಿ ಹುಗ್ಗಿ ಅಂತೆ. ನೋಡೋಣ ಟೇಸ್ಟ್ ಹೇಗಿದೆ ಅಂತ.
ಜೋಳದ ಹುಗ್ಗಿ ಸೂಪರ್ ಆಗಿದೆ.
ಚೆನ್ನಾಗೈತಾ ದೀಪ? ತಿಂದ ಸೂಪರ್ ಆಯ್ತಾ?
ಚೆನ್ನಾಗೈತೆ, ಸೂಪರ್ ಐತೆ.
ಬರ್ಬೋದಾ ಮತ್ತೊಂದ್ಸರಿ?
ಬರ್ಬೋದು ಮತ್ತೊಂದ್ಸಲ ಎಲ್ಲ.
ಬನ್ನಿ ಬನ್ನಿ, ವಿಸಿಟ್ ಮಾಡಿ ಬೇಗ ಬೇಗ.
ಮಗದೊಮ್ಮೆ ಮಗದೊಮ್ಮೆ ಬಂತ ಅಂತ ಇರ್ಬೇಕು.
ಮಗದೊಮ್ಮೆ ಬರ್ಬೇಕಾ? ನಾವು ಕೊಟ್ಟದ್ದು ದುಡ್ಡಿಗೆ ವರ್ತಾ? ಪರವಾಗಿಲ್ಲ. ಓಕೆ, ಎಂಜಾಯ್ಮೆಂಟ್ ಅಲ್ಲ?
ಎಂಜಾಯ್ಮೆಂಟ್, ದುಡ್ಡು ಮುಖ್ಯ ಅಲ್ಲ, ಎಂಜಾಯ್.
ಹಾಂ ಹೌದು, ಅಂದರೆ
ದುಡ್ಡು ವೇಸ್ಟ್ ಆಗ್ತದ ಅನ್ಬೇಡ್ರಿ, ಎಂಜಾಯ್ ಮಾಡಕ್ ಬರ್ರಿ.
ಎಂಜಾಯ್ ಮಾಡಬೇಕು ವಿತ್ ಅದೂ.
ಊಟ ಮೇನ್ ಸೀತನಿ ತಿನ್ನೋ ಸಲಾಗಿನೇ ಬರ್ಬೇಕು.
ಹಾಂ ಹಾಂ ಸೀತ್ನಿಗೆ ಹಾಗೆ ಫ್ಯಾಮ್ಲಿ ಮೆಂಬರ್ಸ್ ಜಾಸ್ತಿ ಇರಬೇಕು.
ಹ್ಮ್ ಜಾಸ್ತಿ ಇರ್ಬೇಕು, ಚೆನ್ನಾಗಿ ತಿನ್ನೋರು ಬರ್ಬೇಕು.
ಫ್ರೆಂಡ್ಸ್ ಗ್ರೂಪು ಚೆನ್ನಾಗಿ ತಿನ್ನೋರಿಗೆ ಹೊರ್ತು ಏನಿಲ್ಲಿ ಸ್ವಲ್ಪ ಸ್ವಲ್ಪ ಕಡಿಮೆ ತಿನ್ನೋರಿಗೆ ಇಲ್ಲಿ ಓಕೆ, ಎಂಜಾಯ್ ಮಾಡ್ಬೋದು, ಒಂಥರ ಎಂಜಾಯ್ಮೆಂಟ್ ಆಗುತ್ತೆ.
ತಿನ್ನೋರು
ಇನ್ನೂ ಒಂದು ಗ್ರೂಪ್ ವೈಸ್ ಬರ್ಬೇಕು ಇಲ್ಲಿಗೆ ಬರೋದಿದ್ರೆ. ಫ್ಯಾಮ್ಲಿ ಆದ್ರೂ ಅಷ್ಟೇ ಮೆಂಬರ್ಸ್ ಜಾಸ್ತಿ ಇರಬೇಕು, ಫ್ರೆಂಡ್ಸ್ ಆದರೂ ಅಷ್ಟೇ ಮೆಂಬರ್ಸ್ ಜಾಸ್ತಿ ಇರಬೇಕು. ಬನ್ನಿ ಟೇಸ್ಟ್ ನೋಡೋಣ ಅಲ್ಲ?
ಒಂದ್ ಹದಿನೈದು ಇಪ್ಪತ್ತು ಜನ ಬರ್ಬೇಕು.
ಹಾಂ ಹಾಯ್, ಹೇಗಿದೆಯಪ್ಪ ಫುಡ್ಡು?
ಚೆನ್ನಾಗಿದೆ, ಎಲ್ಲಾನು ಚೆನ್ನಾಗಿದೆ.
ಚೆನ್ನಾಗಿದೆನಾ? ನೀವು ಫಸ್ಟ್ ಟೈಮ್ ಅಲ್ವಾ?
ಹ್ಮ್ ಫಸ್ಟ್ ಟೈಮ್.
ಫಸ್ಟ್ ಟೈಮ್, ನಾವು ಫಸ್ಟ್ ಟೈಮ್.
ತುಂಬಾ ಚೆನ್ನಾಗಿದೆ.
ಹ್ಞೂ ಹೇಗಿದೆ ರೀ ಫುಡ್ಡು? ಅಡುಗೆ ಹೇಗಿದೆ?
ಚೆನ್ನಾಗಿದೆ.
ಚೆನ್ನಾಗಿದೆ ಅಲ್ವಾ? ಇವರು ರೆಗ್ಯುಲರ್ ಬರ್ತಾರೆ, ಇವ್ರಿಗೆ ಗೊತ್ತಿರುತ್ತೆ. ನಾವೇ ಫಸ್ಟ್ ಟೈಮ್ ಬಂದಿದ್ದು. ಟೇಸ್ಟ್ ಚೆನ್ನಾಗಿದೆ, ಚಟ್ನಿ ಚೆನ್ನಾಗಿ ಮಾಡಿದ್ದಾರೆ. ಸಿಂಧು ಹೇಗಿದೆ?
ಎಲ್ಲ ಟೇಸ್ಟ್ ಆಗಿದೆ.
ಚೆನ್ನಾಗಿದೆ. ಹೇಗಿದೆ ಪುಟ್ಟ?
ಚೆನ್ನಾಗಿದೆ.
ಚಲೋ ಇದೆ. ಹೇಗಿದೆ?
ಚೆನ್ನಾಗಿದೆ.
ಚೆನ್ನಾಗಿದೆನಾ? ಫ್ರೆಂಡ್ಸ್, ಅಡುಗೆ ಮಾತ್ರ ತುಂಬ ಚೆನ್ನಾಗಿದೆ, ಟೇಸ್ಟ್ ಕೂಡ ಹಾಗೆ ಚೆನ್ನಾಗಿ ಮಾಡಿದ್ದಾರೆ. ಯಾವುದಕ್ಕೂ ಮಸಾಲ ಗಿಸಾಲ ಏನೂ ಇಲ್ಲ. ನಾವು ಮನೆಯಲ್ಲಿ ಹೇಗೆ ಮಾಡ್ಕೊಂಡು ಊಟ ಮಾಡ್ತೀವಿ ಅದೇ ಥರನೇ ಇದೆ.
ಡಿಫ್ರೆಂಟ್ ಅಂದ್ರೆ ಇದು ಜೋಳದ ಹುಗ್ಗಿ.
ಹ್ಞೂ
ಜೋಳದ ನುಚ್ಚಿಂದಿದು, ಗೋಧಿಗೆಲ್ಲ.
ಚಟ್ನಿ ನೋಡಿ ಚೆನ್ನಾಗಿದೆ ಅಲ್ಲ?
ಊಟ ಮಾತ್ರ ಸೂಪರ್ ಇದೆ ನೋಡಿ. ಬಂದು ವಿಸಿಟ್ ಮಾಡಿ, ಟ್ರೈ ಮಾಡಿ ಎಲ್ಲರೂ, ಚೆನ್ನಾಗಿದೆ.
ಮಾಡ.
ಫ್ರೆಂಡ್ಸ್, ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಓಕೆ ಫ್ರೆಂಡ್ಸ್, ಮತ್ತೆ ನಾನು ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ. ಬಾಯ್.
ಸರ್ ಈಗ ಆಂಟಿ ಕುರ್ಸಾಲೆ ಅಂತ. ಹಾ ಬಾಯ್. ಯಾವ ಗಾಡಿ ಹತ್ತತ್ತೀಯ? ಬಾ ನಮ್ಮ ಗಾಡಿ.
ಅದೇ ಅಲ್ಲಿ.
ಇದೊಂದು ವೆಹಿಕಲ್ ತಗೊಂಡಿರೋದು, ತಂದಿರೋದು ನಾವು ಗಾಡಿ. ಇದರಲ್ಲಿ ಎಂಟು ಜನ. ಈ ಗಾಡಿ ಒಂದು, ಎರಡು ಗಾಡಿ ಹತ್ತಾ ಇದ್ದಾರೆ ಎಲ್ಲರೂ.
One by one.
Hmm one by one.